ಪ್ಯಾಲೆಸ್ತೇನನ್ನೇಕೆ ಕೊಲ್ಲುತ್ತಿದೆ ಹಮಾಸ್? ಆಹಾರ ಕೊರತೆ ನೆಪ ಹೇಳಿ ಪ್ಯಾಲೆಸ್ಟೈನ್ ಜನರಿಗೆ ಗಲ್ಲು. ಗಾಜಾ ಎಂಬ ನರಕದ ನಗರಿಗೆ ಮುಕ್ತಿ ಎಂದು. ಇಸ್ರೇಲ್ ದಿಗ್ಬಂಧನದಿಂದ ತೀವ್ರ ಆಹಾರ ಬಿಕ್ಕಟ್ಟು ಎದುರಿಸುತ್ತಿರುವ ಗಾಜಾ ಪಟ್ಟಿಯಲ್ಲಿ ಹಮಾಸ್ ಆಡಳಿತವು ಲೂಟಿ ಮಾಡಿದ ಆರೋಪದ ಮೇಲೆ ಹಲವಾರು ಪ್ಯಾಲೆಸ್ಟೈನರನ್ನ ಗಲ್ಲಿಗೇರಿಸುತ್ತಿದೆ. ಈ ಘಟನೆಯು ಯುದ್ಧ ಪೀಡಿತ ಪ್ರದೇಶದಲ್ಲಿನ ಹತಾಶೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಮಾಸ್ ತೆಗೆದುಕೊಳ್ಳುತ್ತಿರುವ ಕಠಿಣ ಕ್ರಮಗಳನ್ನು ಪ್ರತಿಬಿಂಬಿಸುತ್ತಿದೆ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷ ಕಳೆದ ಅಕ್ಟೋಬರ್ 7ರಂದು ಹಮಾಸ್ನ ದಾಳಿಯೊಂದಿಗೆ ತೀವ್ರಗೊಂಡ ನಂತರ ಇಸ್ರೇಲ್ ಗಾಜಾದ ಮೇಲೆ ಕಠಿಣ ದಿಗ್ಬಂಧನವನ್ನು ಹೇರಿದೆ. ಇದರಿಂದಾಗಿ ಆಹಾರ, ನೀರು, ಔಷಧಿ ಮತ್ತು ಇಂಧನ ಸೇರಿದಂತೆ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ತೀವ್ರ ವ್ಯತ್ಯಯ ಉಂಟಾಗಿದೆ. ಲಕ್ಷಾಂತರ ಜನರು ಹಸಿವಿನಿಂದ ಬಳಲುತ್ತಿದ್ದು, ಮಾನವೀಯ ನೆರವು ಸಹ ಸಮರ್ಪಕವಾಗಿ ತಲುಪುತ್ತಿಲ್ಲ. ವಿಶ್ವಸಂಸ್ಥೆ ಮತ್ತು ಇತರ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಗಾಜಾದಲ್ಲಿನ ಪರಿಸ್ಥಿತಿಯನ್ನ ದುರಂತಮಯ ಎಂದು ಬಣ್ಣಿಸಿವೆ. ಗಾಜಾ ಪಟ್ಟಿಯಲ್ಲಿ ಆಹಾರಕ್ಕಾಗಿ ಹಾಹಾಕಾರ. ಆಹಾರ ಕದ್ದ ನೆಪ ಹೇಳಿ ಜನರನ್ನ ಕೊಲ್ಲುತ್ತಿದೆ ಹಮಾಸ್. ಗಾಜಾದಲ್ಲಿ ವಿರಳವಾಗಿ ಲಭ್ಯವಿರುವ ಆಹಾರ ಮತ್ತು ಇತರ ನೆರವಿನ ವಸ್ತುಗಳನ್ನು ಲೂಟಿ ಮಾಡಲು ಪ್ರಯತ್ನಿಸಿದ ಅಥವಾ ಲೂಟಿ ಮಾಡಿದ ವ್ಯಕ್ತಿಗಳನ್ನು ಹಮಾಸ್ ಗುರಿಯಾಗಿಸಿಕೊಂಡಿದೆ. ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳ ತೀವ್ರ ಕೊರತೆಯಿಂದಾಗಿ ಹತಾಶರಾಗಿರುವ ಜನ ಕೆಲವೊಮ್ಮೆ ನೆರವು ಸಾಗಣೆ ಟ್ರಕ್ಗಳ ಮೇಲೆ ದಾಳಿ ಮಾಡುವುದು ಅಥವಾ ಅಂಗಡಿಗಳನ್ನು ಲೂಟಿ ಮಾಡುವಂತಹ ಕೃತ್ಯಗಳಲ್ಲಿ ತೊಡಗಿದ್ದಾರೆ. ಇಂತಹ ಅವ್ಯವಸ್ಥೆಯನ್ನು ತಡೆಯಲು ಮತ್ತು ತನ್ನ ನಿಯಂತ್ರಣವನ್ನು ಕಾಪಾಡಿಕೊಳ್ಳಲು ಹಮಾಸ್ ಕಠಿಣ ಕ್ರಮಗಳನ್ನು ಜರುಗಿಸುತ್ತಿದೆ. ವರದಿಯೊಂದರ ಪ್ರಕಾರ ಆಹಾರ ಲೂಟಿಯಲ್ಲಿ ಭಾಗಿಯಾದ ಆರೋಪದ ಮೇಲೆ ಕನಿಷ್ಠ ಇಬ್ಬರು ಪ್ಯಾಲೆಸ್ಟೈನರನ್ನ ಹಮಾಸ್ ಗಲ್ಲಿಗೇರಿಸಿದೆ. ಕೆಲವು ವರದಿಗಳು ಈ ಸಂಖ್ಯೆ ಇನ್ನೂ ಹೆಚ್ಚಿರಬಹುದು ಎಂದು ಅಂದಾಜಿಸಿವೆ. ನೇರ ಸಾಕ್ಷಿಗಳ ಹೇಳಿಕೆಗಳನ್ನು ಆಧರಿಸಿ ಪತ್ರಕರ್ತರು ಈ ಘೋರ ಘಟನೆಗಳನ್ನು ಖಚಿತಪಡಿಸಿದ್ದಾರೆ. ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವ ಹೆಸರಿನಲ್ಲಿ ಈ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ ಎಂದು ಹಮಾಸ್ ಸಮರ್ಥನೆ ಕೂಡ ನೀಡಿದೆ. ಯುದ್ಧ ಮತ್ತು ದಿಗ್ಬಂಧನದ ನಡುವೆಯೂ ತಾನು ಈ ಪ್ರದೇಶದ ಮೇಲೆ ಹಿಡಿತವನ್ನು ಹೊಂದಿರುವುದಾಗಿ ತೋರಿಸಿಕೊಳ್ಳುವ ಅನಿವಾರ್ಯತೆ ಹಮಾಸ್ಗೆ ಸಿಲುಕಿರುವುದು ಸ್ಪಷ್ಟ. ಇದಕ್ಕಾಗಿ ಅದು ತನ್ನದೇ ಜನರನ್ನ ಕೊಲ್ಲುವ ಮಟ್ಟಿಗೆ ಇಳಿದಿರುವುದು ಪರಿಸ್ಥಿತಿಯ ಗಂಭೀರತೆಯನ್ನ ಎತ್ತಿ ತೋರಿಸುತ್ತದೆ. ಗಾಜಾ ಜನರಿಗೆ ಬೇಡವಾದ ಹಮಾಸ್ ಆಡಳಿತ. ಗಾಜಾ ಜನರಿಗೆ ನರಕ ದರ್ಶನ ಮಾಡಿಸುತ್ತಿರುವ ಹಮಾಸ್. ಹಮಾಸ್ ಗಾಜಾದ ಜನರಿಗೆ ಅಕ್ಷರಶಃ ನರಕ ದರ್ಶನ ಮಾಡಿಸುತ್ತಿದೆ. ಆಹಾರದ ಕೊರತೆ ನೆಪ ಹೇಳಿ ಸ್ವಂತ ಜನರನ್ನ ಕೊಲ್ಲುತ್ತಿರುವ ಹಮಾಸ್ ಗಾಜಾ ಜನರ ಪಾಲಿಗೆ ಯಮ ಸ್ವರೂಪಿಯಾಗಿ ಬದಲಾಗಿದೆ.
ವಿಚಾರಣೆ ಇಲ್ಲದೆ ಅಥವಾ ನ್ಯಾಯಮತವಲ್ಲದ ವಿಚಾರಣೆಯ ಮೂಲಕ ಅಮಾಯಕ ನಾಗರಿಕರಿಗೆ ಮರಣದಂಡನೆ ವಿಧಿಸುವುದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆಯಾಗುತ್ತದೆ. ಆದರೆ ಇದ್ಯಾವುದರ ಬಗ್ಗೆಯೂ ತಲೆಕೆಡಿಸಿಕೊಳ್ಳದ ಹಮಾಸ್ ತನ್ನದೇ ಜನರನ್ನ ನಿರ್ದಯವಾಗಿ ಕೊಲ್ಲುತ್ತಿದೆ. ಆಹಾರಕ್ಕಾಗಿ ಹೆಚ್ಚುತ್ತಿರುವ ಹತಾಶೆಯು ವ್ಯಾಪಕ ಅರಾಜಕತೆಗೆ ಕಾರಣವಾಗುವುದನ್ನು ತಡೆಯುವುದು ಮತ್ತು ಸೀಮಿತ ಲಭ್ಯವಿರುವ ನೆರವಿನ ವಿತರಣೆಯನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಹಮಾಸ್ನ ಉದ್ದೇಶ ಎಂದು ಸ್ಪಷ್ಟವಾಗಿದೆ. ಗಾಜಾದಲ್ಲಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಶಾಶ್ವತ ಕದನ ವಿರಾಮ, ಅಡೆತಡೆಯಿಲ್ಲದ ಮಾನವೀಯ ನೆರವಿನ ಪೂರೈಕೆ ಮತ್ತು ರಾಜಕೀಯ ಪರಿಹಾರಕ್ಕಾಗಿ ಅಂತಾರಾಷ್ಟ್ರೀಯ ಸಮುದಾಯದ ಒತ್ತಡ ಹೆಚ್ಚಾಗಬೇಕಿದೆ. ಜಾಗತಿಕ ವೇದಿಕೆ ಈ ನಿಟ್ಟಿನಲ್ಲಿ ಶೀಘ್ರವೇ ಕಾರ್ಯೋನ್ಮುಖವಾಗಬೇಕಾಗಿದೆ. ಇಲ್ಲದಿದ್ದರೆ ಇಂತಹ ಹತಾಶ ಘಟನೆಗಳು ಮತ್ತು ಮಾನವೀಯ ದುರಂತಗಳು ಮುಂದುವರಿಯುವ ಅಪಾಯವಿದೆ. ಜನರು ತಮ್ಮ ಮೂಲಭೂತ ಅಗತ್ಯಗಳಿಗಾಗಿ ಹೋರಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿರುವುದು ನಿಜಕ್ಕೂ ಘೋರ ದುರಂತವೇ ಸರಿ.